ಮುಳಬಾಗಿಲು MLA ಹೇಳ್ತಾರೆ
ಸರ್, ಮುಳಬಾಗಿಲು MLA.
ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಕಾನೂನು ಹೋರಾಟ ಮಾಡ್ತೀನಿ ಸರ್ಕಾರದ ಮೇಲೆ.
ಕಾನೂನು ಹೋರಾಟ ಮಾಡಿ ತಗೊಂಡ್ಲಿ ಬಿಡಿ ಹಂಗಾರೆ, ಕೇಳಬೇಡ ಅಂತ ಹೇಳಿ ಅವ್ರಿಗೆ. ಹಂಗಾದ್ರೆ ಕಾನೂನು ಎಲ್ಲಾನು ಕೋರ್ಟ್ ಮುಖಾಂತರ ತಗೊಂಡ್ಲಿ, ಯಾರು ಬೇಡ ಅಂದಿದ್ದು?
ಅಲ್ಲ ಸರ್, ಕೋಲಾರಕ್ಕೆ
ಸರ್ಕಾರದಲ್ಲಿ ಏನು ಈಗ ಮುಳಬಾಗ್ಲಲ್ಲಿ ಎಷ್ಟು ಲಕ್ಷ ಜನಕ್ಕೆ ಅಲ್ಲಿ BPL card ಹೋಲ್ಡರ್ಸ್ಗೆ ನಾವು ರೇಷನ್ ಕೊಡ್ತಾ ಇದ್ದೀವಿ, ಕರೆಂಟ್ ಕೊಡ್ತಾ ಇದ್ದೀವಿ, ಫ್ರೀ ಕರೆಂಟು, ಬಸ್ ಹೆಣ್ಮಕ್ಳು ಓಡಾಡ್ತವ್ರೆ. ಮತ್ತು 2-2 ಸಾವಿರ ರೂಪಾಯಿ ಅದು ಸರ್ಕಾರಿ ಯೋಜನೆ ಅವ್ರ ಕ್ಷೇತ್ರಕ್ಕೆ ಸೇರ್ತಾ ಇಲ್ವಾ? ಅದು MLA Manjunath ಅವರಲ್ವಾ? ಸಾರಿ,
ಸಮೃದ್ಧಿ ಮಂಜುನಾಥ್.
ಮತ್ತು ಸುಮ್ಮನೆ ಯೋಜನೆಗಳು ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ ಅಂದರೆ ಅವ್ರಿಗೆ ಯಾರು ಖರ್ಚು ಮಾಡ್ತಾ ಇರೋದು? ಅದು ಅವ್ರ ಕಾನ್ಸ್ಟಿಟ್ಯೂನ್ಸಿ. ನಾವು JDS MLA ಅಂತ ಅವ್ರ ಕ್ಷೇತ್ರಕ್ಕೆ ಕೊಡ್ದಿರ ಇದೀವ?
ಎಲ್ಲ ಗುದ್ಲಿ ಪೂಜೆ ಮಾಡ್ತೀನಿ.
ಪ್ರತಿಯೊಂದು ದಿನ, ಪ್ರತಿ ವಾರಕ್ಕೆ 2 ದಿನ ನಾನೇ ಪೇಪರಲ್ಲಿ ಓದ್ತಾ ಇರ್ತೀನಪ್ಪ, ಆ ರಸ್ತೆ ಆಗಿದ್ರು ಈ ರಸ್ತೆ ಆಗಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಅದು ಪೂಜೆ ಮಾಡ್ತಾ ಇರ್ತಾರೆ ಸಲಕರಣೆಗಳು ಇಟ್ಕೊಂಡು. ಎಲ್ಲಿಂದ ಬಂದ ದುಡ್ಡು? Where was the money?
ಹಾಂ sir.
That is the Congress money. Siddaramaiah ಅವರು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ದುಡ್ಡು ಎಲ್ಲರಿಗೂ ಸಮಪಾಲು ಸಮಬಾಳು. ಅದೇ ನಮ್ಮ ಕಾಂಗ್ರೆಸ್, ಅದನ್ನು ನಾವು ಮಾಡ್ತೀವಿ.